ಇನ್ನು ಅವ್ರು ಏನು ಹೇಳಿದಾರೋ ಬಿಟ್ಟಿದಾರೋ ನನಗೆ ಗೊತ್ತಿಲ್ಲ. ಅವ್ರ ಫ್ಯಾಮಿಲಿಗೆ ಅವರ ಅವ್ರ ಪರ್ಸನಲ್ ಇಶ್ಯೂ ಅದು.
ಸಹಿಸ್ಕೊಳ್ಳಿ ಅಂತ
ಕುಟುಂಬ ಭೇಟಿ ಮಾಡೋದು ಸರಿ, ಬಟ್ ಇವ್ರು ಇನ್ನೊಬ್ರು ಯಾರೋ ಭೇಟಿ ಮಾಡಿರೋದು ಪ್ರೋಟೋಕಾಲಲ್ಲಿ ಜಾಗ ಇದೆಯಾ? ಅವ್ರು ಭೇಟಿ ಮಾಡಿದಾರಾ?
ಭೇಟಿ ಮಾಡಿದ್ದೀನಿ ನಾನು, ಅವ್ರು ಮಾತಾಡ್ಸಿದ್ದೀನಿ.
ಅವ್ರು ಹೇಳ್ಬೋದು, ನನಗೆ ಡೌಟ್ ಇದೆಯಲ್ಲ. Let jail authorities confirm it.
ನಾನು ಇಲ್ಲ, ನಾನು ಏನೂ ಮಾತಾಡಿಲ್ಲ, ಅವರು ಮಾತಾಡಿಲ್ಲ. ನಾನು ಸುಮ್ಮನೆ ಟೈಗರ್ ಅಂದರು, ಬಾಸ್ ಅಂದೆ ಅಷ್ಟೆ.
ಆ ಭೇಟಿ ಆಗಿದೆಯಾ ಅಂತ ನೋಡೋಣ. Because under what clause ಆ ಭೇಟಿಗಳು?
ಆದಷ್ಟು ಬೇಗ ಬೇಲ್ ತಗೊಂಬ ಅಂತ ಹೇಳಿದ್ರಲ್ಲ, ಸಿಟಿ ಸಿವಿಲ್ ಕೋರ್ಟ್ ಮುಂದೆ ಸ್ಪೆಷಲ್ ಆಗಿ ಸ್ಪೆಷಲ್ ಖಾರ ಹಾಕ್ಸಿ ತಂದಿದ್ದೀನಿ.
ಏನು?
ಬೇಲು.
ಹಂಗೆ ಅನುಮತಿ ಇರಲ್ಲ sir.
ಇವಾಗ they have no powers to allow these ಮೀಟಿಂಗ್ಸನ್ನು.
ದಿನಕ್ಕೊಬ್ಬೊಬ್ರು ಕೇಳ್ತಾ ಹೋದ್ರೆ ಕೊಡೋಕ್ಕಾಗತ್ತಾ?
ಇದಕ್ಕೂ ಒಂದು ನಿಯಮ ಇದೆ. ಕಂಡು ಕಂಡಲ್ಲೆಲ್ಲ ಇದ್ದವರೆಲ್ಲ ಹೋಗಿ ಭೇಟಿ ಮಾಡ್ತಾರೆ. ಅವ್ರು ಮಾಡಿದಾರೋ ಮಾಡಿಲ್ವೋ ನಾಳೆ ಕೋರ್ಟ್ ತೀರ್ಮಾನ ಮಾಡುತ್ತೆ, ಅದು ಪ್ರಶ್ನೆ ಬೇರೆ. ಅವ್ರ ಪರವಾಗಿ ನೀವು ಹೋಗಬೇಕೋ ಬೇಡವೋ ಅದು ನಿಮ್ಮ ನಿಮಗೆ ಬಿಟ್ಟಿದ್ದಿತ್ತು.
ಹ್ಞೂ ಹ್ಞೂ
ನನ್ನ ಗೆಳೆಯ ನಾನು ಹೋಗ್ತೀನಿ ಅಂದರೆ ಹೋಗ್ಕೋಬೋದು, ಬಟ್ ಬಟ್ ಪರ್ಮಿಷನ್ ಕೊಡ್ತಿದ್ದೀರಾ ಕೊಟ್ಟಿದ್ದೀರಾ is my question.
ಪರ್ಮಿಷನ್ ಇರುತ್ತಾ?
I don't know, jail authorities ಹೇಳಬೇಕು. ಯಾಕಂದ್ರೆ ಆಚೆ ಬಂದು ಹೇಳ್ತಿದ್ದಾರೋ ನಾವು ಭೇಟಿ ಮಾಡಿದ್ದೀವಿ ಅಂತ.
ಹೌದು,
ದಟ್ಸ್ ನೀ maybe it will be tough. ನಾಳೆ ಏನಾದ್ರು ಕೋರ್ಟ್ ಕೇಳಿದ್ರೆ ಉತ್ತರ ಕೊಡಬೇಕಾಗತ್ತೆ.
ಎಲ್ಲದಕ್ಕೂ ಪರ್ಮಿಷನ್ ಇರಬೇಕು. ಏನು ಕೊಡಬೇಕು ಏನು ಕೊಡಬಾರ್ದು ಸರ್?
ನೋ ಪರ್ಮಿಷನ್ ಅಲ್ಲ ಅದು, ಕಂಡ್ಕೊಂಡವ್ರಿಗೆ ಪರ್ಮಿಷನು ಕೊಡೋಕ್ಕೆ ಬರಲ್ಲ. ನಿಯಮಗಳಿದೆ. ಒಂದು ವಾರದಲ್ಲಿ ಇಂತಹ ಪರಿಸ್ಥಿತಿಗಳಲ್ಲಿ ಈ ಥರ ಪ್ರಕರಣಗಳಲ್ಲಿ ಯಾರ್ಯಾರನ್ನ ಭೇಟಿ ಮಾಡಿಸ್ಬೋದು, ಎಷ್ಟು ಜನಕ್ಕೆ ಮಾಡಿಸ್ಬೋದು, ಎಷ್ಟು ಸರಿ ಬಿಟ್ಕೊಡ್ಬೋದು ಇದೆ.
ಹ್ಞೂ
ಅದೇನು ಇಷ್ಟ ಬಂದಂಗೆ ಅವ್ರಿಗೆ ಇಷ್ಟ ಬಂದಂಗೆ ಎಲ್ಲರೂ ಬಿಡೋಕ್ಕಾಗಲ್ಲ. ಅಲ್ಲಿ ಅಲ್ಲಿ ಸ್ಟೇಜ್ ಹಾಕ್ಬಿಟ್ಟು ಆಚೆ ಎಲ್ಲ ನಿಂತ್ಕೊಳ್ಳಿ, ಎಲ್ಲರೂ ಜನ ಬಂದು ಕ ವೇವ್ ಮಾಡ್ಬಿಟ್ಟು ಹೋಗ್ತಾರೆ ಅನ್ನೋಕ್ಕಾಗಲ್ಲ ಅಲ್ಲಿ.
ಓಕೆ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.